ಎಲ್ಬಿಕೆ ಪದವಿ ಪೂರ್ವ ಮತ್ತು ನೊಬಲ್ ಪದವಿ ಮಹಾವಿದ್ಯಾಲಯದ ಸಾಂಸ್ಕೃತಿಕ ಕಾರ್ಯಕ್ರಮ. ಹೌದು, ನಗರದ ಟೌನ್ ಹಾಲ್ ಸಭಾಂಗಣದಲ್ಲಿ ಬಸವ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಶ್ರೀ ಮಾತೋಶ್ರೀ ಎಜುಕೇಷನ್ ಟ್ರಸ್ಟ್ ಅಡಿಯಲ್ಲಿ ಎಲ್ಬಿಕೆ ಪದವಿ ಪೂರ್ವ ಮತ್ತು ನೊಬಲ್ ಪದವಿ ಮಹಾವಿದ್ಯಾಲಯ ಸಿಂಧನೂರು ಪ್ರಥಮ ವರ್ಷದ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳ ಸ್ವಾಗತ ಮತ್ತು ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಮತ್ತು ಶಿಕ್ಷಕರ ದಿನಾಚರಣೆಯ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಮುದ್ದನಗೌಡ ಪೊಲೀಸ್ ಪಾಟೀಲ್, ಉದ್ಘಾಟಕರಾಗಿ ಡಾಕ್ಟರ್ ವೈಜನಾಥ ಸಗರಮಠ, ಶಂಭುನಗೌಡ ತಿಡಿಗೋಳರವರು ವಹಿಸಿದ್ದರು. ಡಾಕ್ಟರ್ ವೈಜನಾಥ ಸಗರಮಠ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಮಯ ಪ್ರಜ್ಞೆ ಮತ್ತು ಜೀವನದಲ್ಲಿ ಯಶಸ್ಸು ಗಳಿಸಲು ಆತ್ಮವಿಶ್ವಾಸ ಬಹಳ ಪ್ರಾಮುಖ್ಯವೆಂದು ವಿದ್ಯಾರ್ಥಿಗಳಿಗೆ ಕೆಲವು ನಿದರ್ಶನಗಳ ಮೂಲಕ ತಮ್ಮದೇ ಜೀವನದ ಕೆಲವೊಂದು ಅನುಭವದ ಘಟನೆಗಳನ್ನು ವಿವರಿಸಿ ಶುಭ ನುಡಿಗಳನ್ನಾಡಿದರು. ನಂತರ ಇದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರಿ ನೌಕರಿ ಪಡೆದ ವಿದ್ಯಾರ್ಥಿಗಳಾದ ಅಜಯ್ ಕುಮಾರ್, ಯಮನೂರ ವೀರಾಪುರ, ಸಿದ್ದಲಿಂಗ ಕೋಟೆಕಲ್, ಸಾಯಿ ಕಿರಣ್ ಜಲಾಲಿ ಅವರಿಗೆ ಸನ್ಮಾನಿಸಲಾಯಿತು. ಜೊತೆಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕೂಡ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ ಪರಶುರಾಮ್ ಮಲ್ಲಾಪುರ, ಅರುಣ್ ಕುಮಾರ್ ಬೇರಿಗೆ, ಅಶೋಕ್ ಬೆನ್ನೂರು, ಐಶ್ವರ್ಯ ದಲವಾಯಿ, ಅನಂತರಾಜು ಮಾಡಸಿರವಾರ ಕೆಇಬಿ ರೀಟೇಕ್ ಅನಂತರಾಜು ಮಾಡಸಿರವಾರ ಕೆಇಬಿ ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. Venkatesha Nayaka, NKS TV4 news, Sindhanur.
ನಿಮಗೆಲ್ಲ ಇದೆ. ಅದನ್ನ ತೆಗಿತಕ್ಕಂಥ ಕೆಲಸ ಮಾತ್ರ ಇವತ್ತಾಗಬೇಕಾಗಿದೆ ಬಹಳಷ್ಟು ವರ್ಷಗಳಿಂದ. ಅಂತ ಶಿಕ್ಷಣವನ್ನು ನೀವು ಪಡಿತಿದ್ದೀರಿ. ಹಾಗಿದ್ರೆ ಯಶಸ್ವಿ ವ್ಯಕ್ತಿಗಳಾಗಬೇಕು, ಸಮಾಜ ಒಳ್ಳೆಯ ಅಕ್ಕ ತಂಗಿಯರಾಗಬೇಕು, ಒಳ್ಳೆಯ ಸೊಸೆಯಂದ್ರಾಗಬೇಕು, ಒಳ್ಳೆಯ ಅಳಿಯಂದ್ರಾಗಬೇಕು. ಬಾಯ್ಸ್, ಏಯ್, ಶಿಸ್ತಿನ ಕೊರತೆ ಆಗ್ಬಿಟ್ರೆ ಶಿಕ್ಷಣ ತಲೆಗೆ ಬರೋದಿಲ್ಲ ನೋಡಿ. Focus and discipline, these two are the major important factors to achieve everything. Because ನಿಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಡಿಸಿಪ್ಲಿನ್ ಆಚೆ ಇರಬಾರ್ದು, ಇದು ಬೇಕು. ಹಾಗಿದ್ರೆ ನೀವು ಯಶಸ್ಸು ಪಡಿಲೇಬೇಕು ಅಂತಿದ್ರೆ ಏನಿರ್ಬೇಕಂತ ಹೇಳಿದ್ರೆ ನಿರಂತರವಾಗಿರ್ತಕ್ಕಂಥ ಸತತ ಪ್ರಯತ್ನ ನಿಮ್ಮಲ್ಲಿ ಬೇಕು. ಯಾರೋ ಮೂವರು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸತತವಾಗಿದ್ದು 3 ಆರ್ಡರ್ಸ್ ತಗೊಂಡಿದ್ದಾರೆ ಅಂತ ಹೇಳಿದ್ರು. ಅವರು ಬೇರೆ ಯಾರು ಅಲ್ಲ, ನೀವು ಬೇರೆ ಯಾರು ಅಲ್ಲ. ಸಚಿನ್ ತೆಂಡೂಲ್ಕರ್.